ನಮಸ್ಕಾರ ಡಾರ್ಲಿಂಗ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. India versus Zimbabwe T20 series ಅಂತೂ ಇಂತೂ ಕಂಪ್ಲೀಟ್ ಆಯ್ತು ಗುರು. ಈ ಕೊನೆ ಮ್ಯಾಚ್ ನಲ್ಲಿ ಏನೇನಾಯ್ತು, ನಡೆದಂತ ತುಂಬಾ ಇಂಪ್ಯಾಕ್ಟ್ ಮಾಡುವಂತ ಪ್ಲೇಯರ್ಸ್ಗಳು ಯಾರು ಯಾರು, ಸೊ ನಮ್ಮ ಇಂಡಿಯಾ ಗೆಲುವಿನ ರೂವಾರಿಯಾಗಿ ಯಾರು ನಿಂತ್ಕೊಂಡ್ರು, ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ನಾನು ನಿಮ್ಗೆ ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿಬಿಡಿ. ಪಕ್ಕದಲ್ಲಿ ಇರುವಂತ ಬೆಲ್ ಐಕನ್ ಒತ್ಬಿಟ್ಟು ಆಲ್ ಸೆಲೆಕ್ಷನ್ ಮಾಡ್ಬಿಟ್ಟು ಈ ವಿಡಿಯೋಗೆ ಒಂದು ಲೈಕ್ಸ್ ಮಾಡ್ಬಿಡಿ ಗುರು. ಸೊ ನಿಮ್ಗೇನಾದ್ರೂ ನಾನು ಹಾಕುವಂತ ವಿಡಿಯೋ ಎಲ್ಲ ಕೂಡ ಫಸ್ಟ್ ನೋಟಿಫಿಕೇಶನ್ ಬರಬೇಕು ಅಂದ್ರೆ ಈಗಲೇ ಪಕ್ಕದಲ್ಲಿ ಇರುವಂತ ಬೆಲ್ ಐಕನ್ ಒತ್ಬಿಟ್ಟು ಆಲ್ ಅಂತ ಸೆಲೆಕ್ಷನ್ ಮಾಡ್ಕೊಂಬಿಡಿ. ಮಿಸ್ ಮಾಡೋಕ್ ಮಾತ್ರ ಹೋಗ್ಲೇ ಬಿಡಿ. ಹಾಗೆ ಕೂಡ ನನ್ನ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ ಗುರು, ಯಾಕೆಂದ್ರೆ ಕನ್ನಡಿಗರನ್ನ ಕನ್ನಡಿಗರೇನೆ ಬೆಳೆಸಬೇಕು. ಸೊ ಇಂಡಿಯಾನ ನೋಡೋದಾದ್ರೆ ಫಸ್ಟ್ ಬ್ಯಾಟಿಂಗ್ ಆಡ್ತಾರೆ. ಇದರಲ್ಲಿ ಯಶಸ್ವಿ ಜೈಸ್ವಾಲ್ ಹೋದ್ ಮ್ಯಾಚ್ ನಲ್ಲಿ ಹೀರೋ ಆಗಿದ್ರು, ಬಟ್ ಈ ಮ್ಯಾಚ್ ನಲ್ಲಿ ಗಿಲ್ ಇಬ್ರು ಕೂಡ ಫೇಲ್ಯೂರ್ ಆಗ್ತಾರೆ ಅಂತ ಹೇಳ್ಕೊಳ್ಳುವಂತ ಪರ್ಫಾರ್ಮೆನ್ಸ್ ಕೊಡೋಕ್ ಆಗೋದಿಲ್ಲ. ಅಭಿಷೇಕ್ ಶರ್ಮಾ ಅವ್ರ ಮೇಲೆ ಹೆವಿ ಹೋಪ್ ಇಟ್ಟಿರ್ತಾರೆ ಗುರು, ಬಟ್ ಅಭಿಷೇಕ್ ಶರ್ಮಾ ಸಡನ್ಲಿ 11 ಬಾಲ್ಗೆ 14 ರನ್ ಸ್ವಲ್ಪ ಎಕ್ಸ್ಟ್ರಾ ಬಾಲ್ ತಗೊಂಡು ಆಡೋಕೆ ಟ್ರೈ ಮಾಡಿದ್ರು ಅಂತ ಅನ್ನಿಸ್ತು. ಬಟ್ ಅಲ್ಲಿ ಕೈ ಹಿಡಿದಿದ್ದು ನಮ್ಮ ಸಂಜು ಬಾಯ್, Sanju Samson, ಕೇರಳದ ಅಬ್ಬರದ ಹುಡುಗ, ಇಂಡಿಯಾದ ಪ್ರತಿಮಾ ಪ್ರತಿಭೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ನಮ್ಮ Sanju Samson ಬೈ ಅವ್ರನ್ನ 45 ಬಾಲ್ನಲ್ಲಿ 58 ರನ್ ಹೊಡಿತಾರೆ. ಇದರಲ್ಲಿ 1 4 4 6, 128 ರನ್ ಸ್ಟ್ರೈಕ್ ರೇಟ್ ನಲ್ಲಿ ಆಡೋದು. ಇದ್ರ ಜೊತೆಗೆ ರಿಯಾನ್ ಪರಾಗ್ ಒಳ್ಳೆ ಸಾಥ್ನ ಕೊಡ್ತಾರೆ. 24 ಬಾಲ್ನಲ್ಲಿ 22 ರನ್, 1 6. ಆಲ್ಮೋಸ್ಟ್ ಸ್ವಲ್ಪ ಕಮ್ಮಿ ಅಂತ ಅನ್ಸಿದ್ರು ಕೂಡ ಕೊನೆಯಲ್ಲಿ ಬಂದು ಗುಮ್ಮಿ ಇದ್ದು Shivamdhube ಅಂತ ಹೇಳ್ಬೋದು ಗುರು. 12 ಬಾಲ್ನಲ್ಲಿ 26 ರನ್, 2 4 2 6, ರನ್ ಔಟ್ ಆಗ್ತಾರೆ ಗುರು. ಮಿಸ್ ಆಗಿ ಇಲ್ಲ ಅಂದಿದ್ರೆ ಕತೆನೇ ಬೇರೆ ಇರೋದು. ಬಟ್ ಅಲ್ಲಿ ರಿಂಕು ಸಿಂಗ್ 9 ಬಾಲ್ನಲ್ಲಿ 11 ರನ್, 1 6. ರಿಂಕು ಸಿಂಗ್ ಅವರು ಸ್ವಲ್ಪ ಜಾಸ್ತಿ ರನ್ ಹೊಡೆದಿದ್ರೆ ಚೆನ್ನಾಗಿರೋದು ಅಂತ ಅನಿಸ್ತು. ಬಟ್ ವಾಷಿಂಗ್ಟನ್ ಸುಂದರ್ ಅವರು ಒಂದು ಬಾಲ್ನಲ್ಲಿ ಒಂದೇ ಒಂದು ರನ್ನ ಹೊಡೆಯೋಕೆ ಆಗ್ತಾರೆ. ಸೊ ಇಂಡಿಯಾ 20 ಓವರ್ನಲ್ಲಿ 167 ರನ್ ಗಳಿಸುತ್ತೆ, 6 ವಿಕೆಟ್ ನ ಕಳ್ಕೊಂಡು. ಇದರಲ್ಲಿ ಸಂಜು ಮತ್ತೆ ದೂಬೆ ಅವರು ಅದ್ಭುತವಾದ ಪರ್ಫಾರ್ಮೆನ್ಸ್ ಕೊಟ್ರೆ, ಇವ್ರ ಜೊತೆಗೆ ಸಾಥ್ ಕೊಟ್ಟಿದ್ದು ರಿಯಾನ್ ಪರಾಗ್. ಇನ್ನ ಇವ್ರನ್ನ ಬಿಟ್ರೆ ಹೇಳ್ಕೊಳ್ಳೋ ಪರ್ಫಾರ್ಮೆನ್ಸ್ ಇನ್ ಯಾರು ಕೊಟ್ಟಿಲ್ಲ ಗುರು. ಎಲ್ಲರೂ ಕೂಡ ಕಂಪ್ಲೀಟ್ ಫೇಲ್ಯೂರ್ ಆದ್ರೆ ಜಿಂಬಾಂಬೆ ಬೌಲರ್ಸ್ಗಳು ಕೂಡ ಅಪ್ರಿಷಿಯೇಟ್ ಮಾಡಲೇಬೇಕು ಗುರು. ಸಿಕಂದರ್ ರಜಾ 4 ಓವರ್ 37 ರನ್ ಕೊಟ್ಟು ಒಂದು ವಿಕೆಟ್ ನ ಎತ್ಕೊಂಡ್ರೆ, ಆರ್ ನಾಗರಾವ ಅವರು ಒಂದು ವಿಕೆಟ್ ಎತ್ಕೊಂಡಿದ್ದಾರೆ 29 ರನ್ ಕೊಟ್ಬಿಟ್ಟು. ಇನ್ನ ಬೆಂಕಿ ಬೌಲಿಂಗ್ ಮಾಡಿರೋದು ಮುಜರಬೀನ್, 4 ಓವರ್ 19 ರನ್, 2 ವಿಕೆಟ್. ಇಂಡಿಯಾ ಅಂತ ಬಿಗ್ ಟೀಮ್ ಮೇಲೆ ಈ ರೇಂಜ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರಲ್ಲ. ಸೊ ಇನ್ನ ಬಿ ಮವೂತಾ 4 ಓವರ್ 39 ರನ್, ಸ್ವಲ್ಪ ಎಕ್ಸ್ಪೆನ್ಸಿವ್ ಆದ್ರು ಇವರು ಕೂಡ. ಬಟ್ ನಮ್ಮ ಇಂಡಿಯಾ ಸೆಕೆಂಡ್ ಬ್ಯಾಟಿಂಗ್ ನ ಜಿಂಬಾಂಬೆ ಅವ್ರಿಗೆ ಕೊಟ್ಟಾದ್ಮೇಲೆ ಜಿಂಬಾಂಬೆ ಅವ್ರನ್ನ ಕಂಪ್ಲೀಟ್ಲಿ ಧೂಳಿಪಟ ಮಾಡಾಕ್ಬಿಡ್ತಾರೆ ಗುರು. ಅದರಲ್ಲಿ ಟಿ ಮೊರ್ಮೋನಿ ಅವರು 27 ರನ್ ಹೊಡಿತಾರೆ. ಅವ್ರಿಗೆ ಸಾಥ್ ಕೊಟ್ಟಿದ್ದು ಡಿ ಮೇಯರ್ಸ್ ಅವರು. ಇವ್ರನ್ನ ಬಿಟ್ರೆ ಯಾರು ಕೂಡ ಹೇಳ್ಕೊಳ್ಳುವಂತ ಪರ್ಫಾರ್ಮೆನ್ಸ್ ಕೊಡ್ಲೇ ಇಲ್ಲ. ಆದ್ರೂ ಹೌದು, ಖಂಡಿತ ಕೊನೆಯಲ್ಲಿ ಅಕ್ರಮ್ ಅವರು 27 ರನ್ ಹೊಡೆದ್ರು ಕೂಡ 13 ಬಾಲ್ನಲ್ಲಿ ಅದು ಯಾವುದೇ ಪ್ರಯೋಜನಕ್ಕೆ ಬರೋದಿಲ್ಲ. 125 ರನ್ಗೆನೆ ಆಲ್ಔಟ್ ಆಗ್ತಾರೆ 18.3 ಓವರಲ್ಲಿ. ಮುಖೇಶ್ ಕುಮಾರ್ 3 ಓವರ್ಗೆ 22 ರನ್ ಕೊಟ್ಬಿಟ್ಟು 4 ವಿಕೆಟ್ನ ಎತ್ತಾಕೊಳ್ತಾರೆ. ಆಕ್ಚುಲಿ ಅದು 3 ಓವರ್ 3 ಬಾಲ್ ಆಗಿತ್ತು. ಬಟ್ ಬಿಷ್ಣೋಯಿ ಯಾವುದೇ ವಿಕೆಟ್ ಇಲ್ಲ ಅಂದ್ರೂ ಕೂಡ 3 ಓವರ್ಗೆ 23 ರನ್ ತಗೊಂಡ್ರೆ, ದೇಶ್ ಪಾಂಡೆ ಅವರು 3 ಓವರ್ಗೆ 25 ರನ್ನ ಕೊಟ್ಬಿಟ್ಟು ಒಂದು ವಿಕೆಟ್ ಎತ್ತಾಕೊಂಡ್ರೆ, ವಾಷಿಂಗ್ಟನ್ ಸುಂದರ್ ಅವರು ಕೂಡ 2 ಓವರ್ 7 ರನ್. ಎಂತ ವ್ಯಕ್ತಿ ಗುರು ಇವರು! ಈ ಬೆಂಕಿ ಬೌಲಿಂಗ್ ಮಾಡ್ತಿರೋದು ಅಂದ್ರೆ ವಾಷಿಂಗ್ಟನ್ ಸುಂದರ್ ಅವರು ತುಂಬಾನೇ ಇಂಪ್ರೆಸಿವ್ ಮಾಡಿದ್ರು. ಅದ್ರ ಜೊತೆಗೆ ಆಶುತೋಷ್ ಶರ್ಮಾ ಅಲ್ಲ ಗುರು ಇವರು, ಅಭಿಷೇಕ್ ಶರ್ಮಾ ಅವರು 3 ಓವರ್ಗೆ 20 ರನ್ ಕೊಟ್ಬಿಟ್ಟು ಒಂದು ವಿಕೆಟ್ ಇವರು ಕೂಡ ಎತ್ತಾಕೊಂಡ್ರೆ, Shivamdhube 4 ಓವರ್ಗೆ 25 ರನ್ ಕೊಟ್ಬಿಟ್ಟು 2 ವಿಕೆಟ್ನ ತಗೊಂಡು player of the match award ಕೂಡ ಇವ್ರಿಗೇನೆ ಬರುತ್ತೆ. ಸೊ ನಮ್ಮ ಟೀಮ್ ಇಂಡಿಯಾ ಈ T20 ಸೀರೀಸ್ನ 5-1, ಅಂದ್ರೆ 5 ಮ್ಯಾಚ್ಗಳಿತ್ತು, 4-1ರಿಂದ ಗೆದ್ಬಿಟ್ಟು ಗೆದ್ಕೊಂಡಿದ್ದಾರೆ. 5ಕ್ಕೆ 5 ಗೆದ್ದಿದ್ರೆ ಚೆನ್ನಾಗಿರೋದು ಗುರು. ಜಿಂಬಾಬ್ವೆ ಟೀಮ್ ಮೇಲೆ ಹೋಗ್ಬಿಟ್ಟು ಅಂದ್ರೆ ಹೇಳೋದ್ರೆ ಒಂದ್ ರೀತಿ ಅಂಡರ್ ಎಸ್ಟಿಮೇಟ್ ಮಾಡ್ಬಿಟ್ರು, ಜಿಂಬಾಬ್ವೆ ಅಲ್ವಾ, ಆರಾಮಾಗಿ ಗೆದ್ಬಿಡ್ಬೋದು ಅಂತ. ಬಟ್ ಜಿಂಬಾಬ್ವೆ ಅವರು ಮೊದಲನೇ ಮ್ಯಾಚ್ ಅಲ್ಲೇ ಟಕ್ಕರ್ ಕೊಟ್ಟಿದ್ದು ವರ್ಲ್ಡ್ ಕಪ್ ಚಾಂಪಿಯನ್ಸ್ಗೆ. ಸೊ ನಿಮ್ಗೆ ಅನಿಸ್ತು ಈ T20 ಸೀರೀಸ್ನ ಗೆಲುವಿನ ಬಗ್ಗೆ? ಕಮೆಂಟ್ಸ್ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಕಾಯ್ತೀರಿ. Tata, bye bye.